ಓಕೆ, Dharmasthala ವಿಚಾರಕ್ಕೆ ಸಂಬಂಧಪಟ್ಟಂತೆ ಎರಡು ಟೀಮ್ ಆಗ್ಬಿಟ್ಟಿದೆ, ಒಂದು ಡಿ, ಇನ್ನೊಂದು ಬಿ.
ಹ್ಮ್ ಹ್ಮ್
ಹಾಗಾದ್ರೆ ಏನ್ ಕತೆ? ಅದರಲ್ಲೂ ಕೂಡ ಬಿ ಗ್ಯಾಂಗ್ ಅಂತ ಹೇಳಿದ್ರೆ ಈ ತಿಮ್ರೋಡಿ ಇದಾರಲ್ವಾ, ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರ ಗ್ಯಾಂಗು ಅಂತ ಹೇಳ್ತಾ ಇರುವಂತದ್ದು. ಡಿ ಅಂತ ಹೇಳಿದ್ರೆ Dharmasthala ವಿಚಾರಕ್ಕೆ ಸಂಬಂಧಪಟ್ಟಂತೆ.
ಹ್ಮ್
ಹಾಗಾದ್ರೆ ಕೋರ್ಟ್ ನಲ್ಲಿ ಬಿ ಗ್ಯಾಂಗ್ ಹೆಸರು ಹೇಳಿದ್ದಾನೆ ಚಿನ್ನಯ್ಯ ಅಂತ ಗೊತ್ತಾಗ್ತಾ ಇದೆ. ಬುರುಡೆ ಗ್ಯಾಂಗ್ಗೆ ಶುರುವಾಯ್ತು ಈಗ ಢವ ಢವ. B N S S one eighty three ಅಡಿ ಚಿನ್ನಯ್ಯ ಹೇಳಿಕೆ ಕೊಟ್ಟಿದ್ದಾನಂತೆ. ಚಿನ್ನಯ್ಯ ಹೇಳಿಕೆ ಆಧರಿಸಿ ಎಸ್ ಐ ಟಿ ಕೂಡ ತನಿಖೆ ಕೈಗೊಂಡಿದೆ. ಬುರುಡೆ ಗ್ಯಾಂಗ್ ಸದಸ್ಯರ ವಿಚಾರಣೆಯನ್ನ ಈಗ ನಡೆಸಲಾಗುತ್ತೆ. ಹಾಗಾದ್ರೆ ಮತ್ತೆ ವಿಚಾರಣೆ ಸಂದರ್ಭದಲ್ಲಿ ಯಾರನ್ನೆಲ್ಲ ಕರೀತಾರೆ ಎನ್ನುವಂತ ಪ್ರಶ್ನೆ ಬ್ಯಾಕ್ ಟು ಬ್ಯಾಕ್ ಈಗ ಕರೀತಾ ಇದ್ರು. YouTuber Abhishek, YouTuber A I creator Sameer M D, ಜೊತೆಗೆ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರನ್ನು ಕೂಡ ಕರೀತಾರ ವಿಚಾರಣೆಗೆ ಎನ್ನುವಂತ ಪ್ರಶ್ನೆ ಇಲ್ಲಿ ತನಕ ಕರೆದಿಲ್ಲ.
ಹ್ಮ್
ಇನ್ನೊಂದು ಕಡೆಯಲ್ಲಿ ಗಿರೀಶ್ ಮಟ್ಟಣ್ಣನವರ್, ಟಿ ಜಯಂತ್ ಇವ್ರ ಮೇಲೆ ಏನ್ ಆರೋಪ ಇದೆ ಅಂತ ಹೇಳಿದ್ರೆ, ಬುರುಡೆನ ಇವರು ತೆಗೆದುಕೊಂಡು ಇಡೀ ದೇಶವ್ಯಾಪಿ ಈ ಪಯಣವನ್ನ ಬೆಳೆಸಿದ್ದಾರೆ.
ಹ್ಮ್ ಹ್ಮ್
ಸೊ ಅಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಸುಪ್ರೀಂ ಕೋರ್ಟ್ ತನಕನೂ ಹೋಗಿದ್ರಂತೆ, ಆದ್ರೆ ಒಳಗಡೆ ತಗೊಂಡು ಹೋಗಿಲ್ಲ, ಲಾಯರ್ ಹತ್ರ ತೋರಿಸಿದ್ದಾರೆ, ಅವರೆಲ್ಲ ಬೈದು ಬಿಟ್ರು ಅಂತ ಒಂದು ಆರೋಪ ಕೇಳಿ ಬರ್ತಾ ಇದೆ.
ಹ್ಮ್ ಹ್ಮ್
ಅದೇನ್ ಬೇಕಾರಾಗ್ಲಿ, ಇವ್ರೀಗ ಕಂಪ್ಲೇಂಟ್ ಕೊಟ್ಟಿರ್ತಾನೆ ಈಗ ಎಸ್ ಐ ಟಿ ತನಿಖೆ ಆಗ್ತಾ ಇರುವಂತದ್ದು.
ಹೌದು.
ಎಸ್ ಐ ಟಿ ತನಿಖೆ ಸಂದರ್ಭದಲ್ಲಿ ಕಣ್ಣಿಗೆ ಕಾಣಿಸೋದು ಸಿಕ್ಕಿತ್ತಾನೆ, ಬುರುಡೆ ಸಿಕ್ಕಿತ್ತಾನೆ, ಅಸ್ಥಿ ಪಂಜರದ ಮೂಳೆಗಳು ಸಿಕ್ಕಿದ್ವಿ ತಾನೆ, ಮತ್ತಿನ್ನೇನು?
ಹ್ಮ್ ಹ್ಮ್
ಆ ತನಿಖೆ ಆಗದೆ ಹೋದ್ರೆ ಅವೆಲ್ಲ ಸಿಗ್ತಾ ಇತ್ತಾ?
ಅದೇ
ಕಾಡಲ್ಲಿ ಇದ್ದಿದ್ದು ಕಾಡಲ್ಲೇ ಇರ್ತಾ ಇತ್ತು.
ಹ್ಮ್
ಒಂದ್ ಇಬ್ಬರದ್ದು ಪಿತೃಪಕ್ಷ ಸಂದರ್ಭದಲ್ಲಿ ಒಂದ್ ಎರಡು ಬುರುಡೆ ಸಿಕ್ಕಿತ್ತಲ್ವಾ, ಏಳು ಬುರುಡೆಯಲ್ಲಿ ಒಂದ್ ಎರಡು, ಒಬ್ಬನ ತಂದೆದು ಬಿ ಅಯ್ಯಪ್ಪ ಅನ್ನುವಂಥದ್ದು, ಇನ್ನು ಮತ್ತೊಬ್ಬ ಹುಡುಗಂದು.
ಹ್ಮ್ ಹ್ಮ್ ಹೌದೌದು. ಹ್ಮ್
ಪಾಪ ಅದಕ್ಕಾರು ಮುಕ್ತಿ ಸಿಗುತ್ತೆ, ಅದಕ್ಕಾದ್ರೂ ಎಸ್ ಐ ಟಿ ತನಿಖೆ ಸ್ವಲ್ಪ ಮಟ್ಟಿಗಾದ್ರೂ ತಣಕಾಗ್ಲಿ ಅಂತ.
ಹ್ಮ್
ಈಗ ಸರ್ಕಾರ ಎಸ್ ಐ ಟಿ ರಚನೆ ಮಾಡುವಂತ ಸಂದರ್ಭದಲ್ಲೇ ಸಾಕಷ್ಟು ಜನರು ಕೂಡ ವಿರೋಧವನ್ನು ವ್ಯಕ್ತಪಡಿಸಿದ್ರು ಸಚಿವ ಸಂಪುಟದಲ್ಲೇ.
ಹ್ಮ್
ಒಂದಷ್ಟು ಜನ ತನಿಖೆಯನ್ನ ಮಾಡ್ಬೇಕಾಗತ್ತೆ, ಯಾಕಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಇಲ್ಲಿ ತನಕ ಏನೇನ್ ಆಗ್ತಾ ಇದೆ ಗೊತ್ತಾಗ್ಲಿ, ಜನರಿಗೆ ಮುಂದಿಡ್ಲಿ, ಜನತೆ ನಾಳೆ ಗೊಂದಲಮಯ ವಾತಾವರಣ ನಿರ್ಮಾಣವಾಗದು, ಅವರೇನೊಂದು ಹೇಳಿಕೆಯನ್ನ ಕೊಡಬಾರ್ದು, ಅದೇ ನಿಟ್ಟಿನಲ್ಲಿ ಪ್ರತಿಭಟನೆ ಮತ್ತೊಂದು ಮತ್ತೊಂದು ಆಗ್ಬಾರ್ದು. ಮತ್ತೆ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರ ಟೀಮ್ ಏನಿದೆ ಅದನ್ನೇ ಇಟ್ಕೊಳ್ತಾರೆ. ಯಾಕಾಗ್ಲಿಲ್ಲ ಎಸ್ ಐ ಟಿ ತನಿಖೆ, ಯಾಕಾಗ್ಲಿಲ್ಲ ಅಂತ ಪ್ರಶ್ನೆ ಮಾಡ್ತಾರೆ.
ಹ್ಮ್
ತನಿಖೆ ಆದಂತ ಸಂದರ್ಭದಲ್ಲಿ ಎಲ್ಲವೂ ಕೂಡ ಹೊರಗಡೆ ಬರ್ಲಿ ಅಂತ ಸಿದ್ದರಾಮಯ್ಯನವರ ಸಚಿವ ಸಂಪುಟದ ಒಂದಿಷ್ಟು ಜನ ಲೀಡರ್ಸ್ಗಳೇ ಹೇಳ್ತಾ ಇದ್ರು.
ಹ್ಮ್
ಒಂದಿಷ್ಟು ಜನ ಹೇಳೋದು ಬೇಡ, ಸುಮ್ಮನೆ ಇದು ಷಡ್ಯಂತ್ರ ಆರೋಪ.
ಹ್ಮ್
ಕಾರಣ ಡಿ ಕೆ ಶಿವಕುಮಾರ್ ಅವರು ಒಂದು ಹೇಳಿಕೆಯನ್ನ ಕೊಟ್ಬಿಟ್ರು, ಇನ್ನೇನು ಎಸ್ ಐ ಟಿ ತನಿಖೆ ಆಗ್ತಾ ಇರೋ ಸಂದರ್ಭ ಏ ಇದೆಲ್ಲ ಷಡ್ಯಂತ್ರ ಅಂತ ಹೇಳಿಬಿಟ್ರು.
ಹ್ಮ್ ಷಡ್ಯಂತ್ರ ಅಂತ ಹೌದು. ಹ್ಮ್
ಹಾಗಾದ್ರೆ ಒಬ್ಬ ಸಂಪುಟದ ಸದಸ್ಯರು ಜೊತೆಗೆ ಉಪಮುಖ್ಯಮಂತ್ರಿ ಅವರು ಹೇಳಿರುವಂತದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಜನ ಪ್ರಶ್ನೆ ಮಾಡ್ತಿದ್ರು. ತನಿಖೆ ಆಯ್ತಾ?
ರಿಪೋರ್ಟ್ ಬಂತ ಅಥವಾ ಮೊಹಂತಿ ಅವರು ಡಿ ಕೆ ಶಿವಕುಮಾರ್ ಅವರು ಕಿವಿಯಲ್ಲಿ ಬಂದು ಹೇಳ್ಬಿಟ್ರ, ಏ ಹೀಗೀಗಿದೆ ಅಂತ ಹೇಳ್ಕೊಂಡು ಷಡ್ಯಂತ್ರ ಅಂತ ಯಾವ ಕಾರಣಕ್ಕೆ ಹೇಳ್ತೀರಿ ಅಂತ ಜನ ಪ್ರಶ್ನೆ ಮಾಡ್ತಿದ್ರು.
ಹ್ಮ್
ಇವರೇ ಹೇಳ್ಬಿಟ್ರೆ ತನಿಖೆ ಯಾವ ರೀತಿಯಾಗಿ ನಿಷ್ಪಕ್ಷಪಾತವಾಗಿ ಆಗತ್ತೆ ಅಂತ ಪ್ರಶ್ನೆ ಮಾಡೋಕ್ ಶುರು ಮಾಡಿದ್ರು ಜನ.
ಹ್ಮ್
ಜನ ಏನ್ ದಡ್ರಲ್ಲ ಡಿ ಕೆ ಶಿವಕುಮಾರ್ ಅವರೇ, ಜನ ದಡ್ರಲ್ಲ. ಜೊತೆಗೆ ಏನಾಯ್ತು, ಈ ಮಾಸ್ಕ್ ಮ್ಯಾನ್ ಬಂದಿದ್ನಲ್ಲ ಈತ ಏನು ಅಂತ ಹೇಳಿದ್ರೆ ಈತನ ವಿರುದ್ಧ ಆರೋಪ ಕೇಳಿ ಬರೋ ಕಾರಣ ಈತ ಭೀಮಾ ಚಿನ್ನಯ್ಯ ಆದಂತ ಸಂದರ್ಭದಲ್ಲಿ ಸಾಕಷ್ಟು ಬದಲಾವಣೆ ಆಯಿತು.
ಹ್ಮ್ ಹ್ಮ್
ಆದ್ರೆ ಭೀಮಾ ಆಗಿರುವಂತ ಸಂದರ್ಭದಲ್ಲಿ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರ ಮುಂಭಾಗದಲ್ಲಿ ಒಂದಿಷ್ಟು ಹೇಳಿಕೆಗಳನ್ನು ಕೊಟ್ಟಿದ್ನಲ್ಲ, ಅದು ವಿಡಿಯೋ ಸಾಕ್ಷ್ಯ ಒಂದಿಷ್ಟು ಬಿಡುಗಡೆ ಆಗ್ತಾನೇ ಹೋಗ್ತಾ ಇವೆ. ಈಗ ಇಪ್ಪತ್ಮೂರ ಇಪ್ಪತ್ತೆರಡು ಸೀರಿಯಲ್ ನಂಬರ್ ಪ್ರಕಾರ ಆಗ್ತಾ ಇದೆ.
ಎಸ್
ಆತ ಯಾರ್ಯಾರೆಲ್ಲ ಫೋನ್ ಮಾಡಿ ಹೇಳ್ತಾ ಇದ್ರು, ಎಲ್ಲೆಲ್ಲಿ ಹೆಣ ಇದೆ ತಗೊಬಂದು ಈಗ ಹೂತಾಕ್ಬೇಕು ಅದೆಲ್ಲ ಹೇಳ್ತಾ ಇದ್ದಾರೆ, ಯಾವುದೋ ಭಟ್ರ ಮಗಳದ್ದು ಹೆಣ ಇದೆ, ಅದೆಲ್ಲ ಹೇಗೆ ಹೇಳೋಕ್ ಸಾಧ್ಯ?
ಹ್ಮ್
ಹಾಗಾದ್ರೆ ಇವನು ಸ್ಕ್ರಿಪ್ಟ್ ರೈಟರ್, ಹಾಗಾದ್ರೆ ಕತೆ ಹೇಳುವಂತ ಒಂದು ಚಾಕಚಕ್ಯತೆ ಇದೆಯಾ? ಹಾಗಾದ್ರೆ ಅಲ್ಲಿ ಕೆಲಸ ಮಾಡ್ತಿದ್ದವಂತಾನೆ, ಗೊತ್ತೇ ತಾನೆ, ಇವೆಲ್ಲವೂ ಹೇಳೋಕ್ ಹೇಗ್ ಸಾಧ್ಯ ಅಂತ ಪ್ರಶ್ನೆ ಉದ್ಭವ ಆಗ್ತಾ ಇದೆ.
ಹ್ಮ್
ಇವಾಗ ತಾನು ಹೇಳಿದ್ದೆಲ್ಲ ಸುಳ್ಳು ಅಂತ ಹೇಳಿದ್ರೆ ಜನ ನಂಬ್ತಾರ? ಹೌದು, ನಾನು ಅವಾಗ ಒಂದು ಹೇಳಿಕೆ ಕೊಟ್ಟೆ, ಇವಾಗ ಹೇಳಿಕೆ ಕೊಟ್ಟೆ ಅಂತ ಹೇಳಿದ್ರೆ ನಾಲ್ಕು ಬುರುಡೆ ಮ್ಯಾನಿಗೆ ತದುಕಬೇಕು.
ಹ್ಮ್
ತದುಕಿದ್ರೆ ಸತ್ಯ ಯಾವುದು ಸುಳ್ಳು ಯಾವುದು ಎಲ್ಲ ಗೊತ್ತಾಗತ್ತೆ. ಇವಾಗ ಆರಾಮಿಂದ ತನಿಖೆ ಮಾಡ್ತಿದ್ರು ಅನ್ಸುತ್ತೆ, ಏನೇನಾಯ್ತು ಏನೇನು ಅಂತ.
ಬಹುಶಃ ಹ್ಮ್ ಆರಾಮಾಗಿ ಮಾಡ್ತಿದಾರೆ ಈಗ, ತಲೆ ಕೆಡ್ಸ್ಕೊತಾ ಇಲ್ಲ.
ಎರಡು ಬುರುಡೆ ಮೇಲೆ ಬಿಟ್ರೆ ನಾನು ಹೇಳಿರುವಂಥ ಸತ್ಯ ಯಾವುದು ಸುಳ್ಳು ಯಾವುದು ಎಲ್ಲ ಹೇಳ್ತಾನೆ. ಬುರುಡೆ ಮೇಲೆ ಬಿಡಬೇಕು, ಬುರುಡೆ ಮ್ಯಾನ್ಗೆ ಸತ್ಯ ಯಾವುದು ಸುಳ್ಳು ಯಾವುದು ಎಲ್ಲವನ್ನು ಕೂಡ ಹೇಳ್ತಾನೆ.
ಹ್ಮ್
ಆದ್ರೆ ಹಾಗಾದ್ರೆ ಇಲ್ಲಿ ತನಕ ಮಹೇಶ್ ಶೆಟ್ಟಿ ತಿಮ್ರೋಡಿ ಮುಂಭಾಗದಲ್ಲಿ ಕೂತ್ಕೊಂಡು ಹೇಳ್ದೆ ಅಲ್ಲ, ಅದೆಲ್ಲ ಸುಳ್ಳು.
ಹ್ಮ್
ಹಾಗಾದ್ರೆ ಅವ್ರೇನು ಹೆದರ್ಸಿ ಬೆದರ್ಸಿ ಹೇಳ್ತಾರಾ?
ಹ್ಮ್ ಅಲ್ಲ, ವಿಡಿಯೋ ನೋಡಿದ್ರೆ ಆತರ ಅನ್ಸಲ್ಲ ಬಿಡಿ.
ಹೆದರ್ಸಿ ಬೆದರ್ಸಿ ಹೇಳಿದ್ರು ನೀನ್ ಇಷ್ಟೆಲ್ಲ ಕತೆ ಕಟ್ಟಿ ಹೇಳೋಕ್ ಸಾಧ್ಯನಾ? ಹಾಗಾದ್ರೆ ಆ ಪ್ರಶ್ನೆ ಉದ್ಭವ ಆಗ್ತದೆ. ಅವ್ರು ಅದನ್ನೇ ಕೇಳ್ತಾರೆ.
ಹ್ಮ್
ಅವಾಗ ಬಂದ್ಬಿಟ್ಟು ಹೇಳ್ತಾರೆ ಅವ್ರ ಪತ್ನಿ ಜೊತೆ ಕೂತ್ಕೊಂಡಿದ್ರು, ಇವಾಗ ಪತ್ನಿ ಯಾವುದೋ ಖಾಸಗಿ ಚಾನಲ್ ಅಲ್ಲಿ ಕೂತ್ಕೊಂಡು ಹೇಳ್ತಾರೆ, ಅಯ್ಯೋ ನಮ್ಗೆ ಗೊತ್ತೇ ಇಲ್ಲ, ಟೀ ಮಾಡೋಕ್ ಹೋಗಿದ್ದೀನಿ ಆ ಸಂದರ್ಭದಲ್ಲೆಲ್ಲ ಏನೇನೋ ಹೇಳ್ಬಿಟ್ರು. ಅಲ್ಲೇ ಇದ್ದಾರಪ್ಪ, ಎಲ್ಲಾ ವಿಡಿಯೋದಲ್ಲೂ ಕಾಣಿಸ್ಕೊಳ್ತಾ ಇದ್ದಾರೆ, ಪಕ್ಕದಲ್ಲಿ ಕೂತ್ಕೊಂತಿದ್ದಾರೆ.
ಹ್ಮ್
ಐದು ನಿಮಿಷ ಹೋಗಿ ಬಂದ್ರು ಅಂತ ಹೇಳಿದ್ರು, ಎಷ್ಟು ನಿಮಿಷ ಇದೆ, ಗಂಟೆಗಟ್ಟಲೆ ವಿಡಿಯೋದಲ್ಲೂ ಅವ್ರು ಕಾಣಿಸ್ಕೊಳ್ತಾ ಇದ್ರು.
ಅದೇ ಮತ್ತೆ.
ಹಾಗಾದ್ರೆ ಏನ್ ಕತೆ? ನಾಲ್ಕು ತದಕ್ಬಿಟ್ಟು ಬುರುಡೆ ಮೇಲೆ ಬಿಟ್ಬಿಟ್ಟು ಕೇಳ್ಬೇಕು ಎಸ್ ಐ ಟಿ ಅಧಿಕಾರಿಗಳು ಪ್ರಶ್ನೆನ, ಸತ್ಯ ಯಾವುದು ಸುಳ್ಳು ಯಾವುದು ಅಂತ.
ಹ್ಮ್
ಈ ಚಿನ್ನಯ್ಯ ಬಾಯ್ ಬಿಡ್ತಾನೆ.
ಹೌದು.
ಈ ಚಿನ್ನಯ್ಯನಿಗೆ ಏನಾಯ್ತಂತ ಹೇಳಿದ್ರೆ, ಬುರುಡೆ ತೋರ್ಸಕ್ ಹೋದಂತ ಸಂದರ್ಭದಲ್ಲಿ ನಾನು ಒಂದು ಸಾವಿರಕ್ಕೂ ಹೆಚ್ಚು ಹೆಣಗಳನ್ನ ಹೂತಾಕ್ಬಿಟ್ಟಿದ್ದೀನಿ ಅಂತ ಹೇಳ್ಕೊಂಡು ಹದಿನೇಳು ಸ್ಪಾಟ್ ಈತ ತೋರಿಸಿದ್ನಲ್ಲ ಮಾಜರ್ಗೆ, ಅವಾಗ ಎರಡು ಸ್ಪಾಟ್ ಅಲ್ಲಿ ಸಿಕ್ತು, ಅದ್ರಲ್ಲಿ ಒಂದು ಮೇಲ್ಗಡೆನೆ ಸಿಕ್ತು ಆರನೇ ಸ್ಪಾಟ್ ಅಲ್ಲಿ.
ಹ್ಮ್ ಹೌದು.
ಸೊ ಈತ ಬಂಗ್ಲೆ ಗುಡ್ಡದಲ್ಲಿ ಯಾಕೆ ಕರ್ಕೊಂಡು ಹೋಗಿಲ್ಲ ಎನ್ನುವಂತ ಪ್ರಶ್ನೆ ಈಗ ಯಾರು ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರ ಕಡೆಯವರು ಕೇಳ್ತಾ ಇದ್ದಾರೆ. ಯಾಕೆ ಮೇಲ್ಗಡೆನೆ ಇರುವಂತ ಒಂದು ಬುರುಡೆ ಇರ್ಬೋದು, ಅಸ್ಥಿ ಪಂಜರ ಸಿಗುವಂತ ಪ್ಲೇಸ್ ಅನ್ನ ನೀನ್ ಯಾಕೆ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಹೇಳಲಿಲ್ಲ, ಅದನ್ನು ಹೇಳೋಕೆ ವಿಠಲ್ ಗೌಡ್ರೆ ಬರ್ಬೇಕಾಗಿತ್ತಾ ಅಂತ ಪ್ರಶ್ನೆ ಕೇಳ್ತಿದ್ದಾರೆ. ಅದಕ್ಕೆ ಚಿನ್ನ ಏನು ಆನ್ಸರ್ ಕೊಡ್ತಾನೋ ಗೊತ್ತಿಲ್ಲ. ಹಾಗಾದ್ರೆ ಬುರುಡೆ ಗ್ಯಾಂಗ್ಗೆ ಡವ ಡವ ಯಾಕೆ?
ಹ್ಮ್.